ಹ್ವಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ರಿ ಮಾರ್ರೆ? ಇವತ್ತು ನಮ್ಮ ಊರು ಬದಿ ಶೈಲಿ ಅಂದರೆ ಕುಂದಾಪುರ ಶೈಲಿ ಹಂಗೆ ಸಿಂಪಲಾಗಿ ಮಳಿ ಸುಕ್ಕ ಮಾಡೋದು ಹೆಂಗಂದೇಳಿ ಹೇಳ್ತಾ ಇತ್ತೆ. ನಾವಿಲ್ಲ ಒಂದು ಸೇರು ಮಳಿ ತಗೊಂಡಿತ್ತೆ. ಈ ಒಂದು ಸೇರು ಮಳಿಗೆ ಎಂತೆಲ್ಲ ಐಟಮ್ ಹಾಕಕ್ಕಂದ್ರೆ ಇದನ್ನೆಲ್ಲ ನೀವು ಸಿಂಪಲಾಗಿ ಮನೆಗೆ ರೆಡಿ ಮಾಡ್ಕೊಳಕ್ಕೆ, ಜಾಸ್ತಿ ಅಂತ ಐಟಮ್ ಬೇಕಂದೇಳಿಲ್ಲ. ನಾವಿಲ್ಲ ಸಣ್ಣ ಚಮಚ ಯೂಸ್ ಮಾಡ್ತಾಯಿತ್ತು, ಹಾಗಾಗಿ ಮೂರು ಚಮಚ ಕೊತ್ತಂಬರಿ ಮತ್ತು ಎರಡು ಚಮಚ ಜೀರಿಗೆ ಮತ್ತು ಎರಡು ಚಮಚ ಮೆಂತ್ಯ ಮತ್ತು ಎರಡು ಚಮಚ ಕಾಳುಮೆಣಸು, ಒಂದು ಐದರಿಂದ ಏಳು ಎಸಲು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಒಣಮೆಣಸಿನ್ಕಾಯಿ. ಇದನ್ನೆಲ್ಲ ಒಂದು ಪಾತ್ರೆಗೆ ಹಾಕಿ ರೆಡಿ ಮಾಡಿ ಇಟ್ಟು ಒಳ್ಳೆ ಮಾಡಿ ಬೆಂಕಿ ಮಾಡ್ಕೊಂಬ. ಫಸ್ಟಿಗೆ ನಾವು ತೆಗೆದಿಟ್ಟ ಜೀರಿಗೆ, ಕಾಳುಮೆಣಸು ಮತ್ತು ಕೊತ್ತಂಬರಿ ಎಲ್ಲ ಒಟ್ಟಿಗೆ ಹಾಕ್ಕೊಂಡು ಒಳ್ಳೆ ಒಳ್ಳೆ ಮಾಡಿ ಅಂದರೆ ಲೈಕ್ ಮಾಡಿ ಹುರ್ಕೊಂಬ. ಫಸ್ಟಿಗೆ ಬೆಳ್ಳುಳ್ಳಿ ಮತ್ತು ಮೆಣಸನ್ನ ಕಡೆಗೆ ಹುರ್ಕೊಳಕ್ಕೆ ಫಸ್ಟಿಗೆ ಇದಿಷ್ಟನ್ನು ಹುರ್ಕೊಂಬ. ಲೈಕ್ ಮಾಡಿ ಅಂದರೆ ಕಪ್ಪು ಕಲರ್ ಬಪ್ಪರಲ್ಲಿ ಹುರ್ಕೊಂಬ. ಆಮೇಲೆ ನಾವು ತೆಗೆದಿಟ್ಟು ಬೆಳ್ಳುಳ್ಳಿ ಮತ್ತು ಒಣಮೆಣಸಿನ್ಕಾಯಿ ಎಲ್ಲ ಒಟ್ಟಿಗೆ ಹಾಕಿ ಹುರ್ಕೊಂಬ ಫಸ್ಟಿಗೆ. ನಾವೆಲ್ಲ ಕುಟಾಣಿ ಯೂಸ್ ಮಾಡ್ತಾಯಿತ್ತೆ, ಎಂತಕ್ಕಂದ್ರೆ ನಾವು ಕಡ್ಲು ಬದಿಗೆ ಅಡುಗೆ ಮಾಡ್ತಿತ್ತಲ್ಲ ಹಾಗಾಗಿ. ನೀವು ಮನೆಗೆ ಮಿಕ್ಸಿ ಯೂಸ್ ಮಾಡ್ಕೊಂಡು ಇದು ಮಸಾಲ ರೆಡಿ ಮಾಡ್ಕೊಳಕ್ಕೆ. ಒಂದು ಬಟ್ಲಂಗೆ ಕಾಯೆಲ್ಲ ಹೆರ್ದು ರೆಡಿ ಮಾಡಿ ಇಟ್ಕೊಂಬ. ಮತ್ತು ಎರಡು ನೀರುಳ್ಳಿನ ಸಣ್ಣಕ್ಕೆ ಲೈಕ್ ಮಾಡಿ ಸಣ್ಣಕ್ಕೆ ಕೊಚ್ಕೊಂಡು ರೆಡಿ ಮಾಡಿ ಇಟ್ಕೊಂಬ. ಎರಡು ನೀರುಳ್ಳಿ ಮತ್ತು ಎರಡು ಗಳ್ತು ಟೊಮೆಟೊ ಹಣ್ಣನ್ನ. ಈರುಳ್ಳಿ ಕಟ್ ಮಾಡುತ್ತಿ ಕೈ ಜಾಗ್ರತೆ ಮಾಡ್ಕಣೆ. ಲೈಕ್ ಮಾಡಿ ಸಣ್ಣ ಸಣ್ಣದು ಮಾಡಿ ಕೊಚ್ಕೊಂಬ ಈರುಳ್ಳಿ ಮತ್ತು ಟೊಮೆಟೊನ. ಕಟ್ ಮಾಡಿ ಇಟ್ಕೊಂಡು ಟೊಮೆಟೊ ಹಣ್ಣು ಮತ್ತು ಈರುಳ್ಳಿನ ಈ ಥರ ರೆಡಿ ಮಾಡಿ ಇಟ್ಕೊಂಬ ಒಂದು ಬಟ್ಲಿಗೆ ಹಾಕಿ. ಕಡೆಗೆ ಒಂದು ಅಳಗಿಗೆ ತೆಂಗಿನ ಹಣ್ಣನ್ನು ಒಳ್ಳೆ ಮಾಡಿ ಹಾಯ್ಕೊಂಡು ಅದಕ್ಕೆ ಸ್ವಲ್ಪ ಬೇವಿನ ಸೊಪ್ಪು ಅಂದರೆ ಕರಿಬೇವು ಸೊಪ್ಪನ್ನು ಹಾಕಿ ಲೈಕ್ ಮಾಡಿ ಹುರ್ಕೊಂಬ.
ಯಾಕಂದರೆ ಅದು ಕಪ್ಪು ಕಲರ್ ಆಪುರೊಳಗೆ ಹುರ್ಕಣಕ ಒಳ್ಳೆ ಮಾಡಿ. ಆಮೇಲೆ ನಾವು ಕೊಚ್ಚಿದ್ದ ನೀರುಳ್ಳಿನ ಅದಕ್ಕೆ ಹಾಕಿ ಕಂದು ಕಲರ್ ಅಂದರೆ ಪುಡಿ ಕಲರ್ ಬಪ್ಪರೊಳಗೆ ಹುರ್ಕಂಬ ಲೈಕ್ ಮಾಡಿ ಹುರ್ಕಣಕ ಅದನ್ನು. ಆಮೇಲೆ ನಾವು ಕೊಚ್ಚಿಟ್ಟ ಟೊಮೆಟೊನನ್ನೆಲ್ಲ ಅದಕ್ಕೆ ಹಾಕಿ ಇದು ಅದು ಒಟ್ಟಿಗೆ ನಾವು ಮಿಕ್ಸ್ ಮಾಡಿ ಹುರ್ಕಂಬ. ಆಮೇಲೆ ಒಂದು ಎರಡು ಚಮಚ ಅರಿಶಿನ ಅರಿಶಿನ ಪುಡಿ, ಟೊಮೆಟೊ ಮತ್ತು ಈರುಳ್ಳಿ ಅರಿಶಿನ ಇದೆಲ್ಲ ಕೆಂಪು ಕಲರ್ ಬಪ್ಪರೊಳಗೆ ಅಂದರೆ ಈರುಳ್ಳಿ ಎಲ್ಲ ಕೆಂಪು ಕಲರ್ ಅಪ್ಪರೊಳಗೆ ಒಳ್ಳೆ ಮಾಡಿ ಮುಚ್ಚುವ. ಕಡಿಕೆ ನಾವು ಒಡೆದಿಟ್ಟು ಮಳಿನ ಅಂದರೆ ತೊಳೆದಿಟ್ಟು ಒಡೆದಿಟ್ಟು ಒಂದು ಸೇರು ಮಳಿನ ಪೂರ್ತಿ ಅದಕ್ಕೆ ಹಾಕಿ ಒಳ್ಳೆ ಮಾಡಿ ಮುಚ್ಚುವ. ಸರಿ ಮಾಡಿ ಮುಚ್ಚಕ್ಕೆ ಅದನ್ನು. ಆಮೇಲೆ ರುಚಿಗೆ ಎಷ್ಟು ಬೇಕು ಕಾಣಿ ಅಷ್ಟು, ಅಂದರೆ ಹದ ಗೊತ್ತಾಗ್ತಲ್ಲ ನಿಮಗೆ, ಅಷ್ಟು ಉಪ್ಪು ಹಾಯ್ಕೊಂಡು ನಾವಿಲ್ಲಿ ಎರಡು ಚಮಚ ಉಪ್ಪು ಹಾಯ್ಕಂತಿತ್ತು, ಅದು ಹಾಯ್ಕೊಂಡು ಪುನಃ ಒಳ್ಳೆ ಮಾಡಿ ಮುಚ್ಚುವ. ಸರಿ ಹದ ಪೊರಳಿ ಮುಚ್ಚುವ. ಕಡಿಕೆ ನಾವು ರೆಡಿ ಮಾಡಿ ಇಟ್ಕೊಂಡದ್ದು ಅಂದರೆ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡು ಮಸಾಲೆ ಪೂರ್ತಿ ಅದಕ್ಕೆ ಹಾಕಿ ಪೂರ್ತಿ ಹಾಕುವ ಮಸಾಲಾನ. ಸ್ವಲ್ಪ ನೀರು ಹಾಕಂಬ ಅದಕ್ಕೆ ಒಂದು ಲೋಟಿ ಅಷ್ಟೆ ನೀರು ಹಾಕಿ ಪುನಃ ಮುಚ್ಚುವ. ಒಳ್ಳೆ ಮಾಡಿ ಮುಚ್ಚಕ್ಕೀಗ ಸರಿ ಮಾಡಿ ಮುಚ್ಚುವ. ಬೆಂಕಿ ಸ್ವಲ್ಪ ಹದದಂಗಿರಲಿ. ಸ್ವಲ್ಪ ಹೊತ್ತಿನ ಮಟ್ಟಿಗೆ ಮುಚ್ಚಿಡುವ ಅದನ್ನು ಐದು ನಿಮಿಷ ಮಟ್ಟಿಗೆ. ಈಗ ಅದು ಬೇಯ್ತಾ ಇರಲಿ. ತೆಗೆದ್ರ ಮೇಲೆ ಈ ಥರ ಸ್ವಲ್ಪ ಕೆಂಪು ಕಲರ್ ಆಗಿರುತ್ತಲ್ಲ, ಸ್ವಲ್ಪ ಬೇಯಲಿ ಅದು, ಸ್ವಲ್ಪ ಮುಚ್ಚಿಟ್ಟು ಹೀಗೆ ತೆಗೋತಿ. ಈಗ ಹೆಂಗೆ ಕೊದಿ ಬತ್ತಾಯ್ತು ಕಾಣಿ ಅದು, ಈ ಥರ ಕೊದಿ ಬತ್ತಾ ಇರ್ಕದೆ. ಕಡಿಕೆ ಒಳ್ಳೆ ಮಾಡಿ ಮಗ್ಚ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಬ.
ನಾವು ಹೆರ್ದಿಟ್ಟು ಒಂದು ಕಡೆ ಕಾಯಿನ ಅದಕ್ಕೆಲ್ಲ ಹಾಕಿ ಸರಿ ಮಾಡಿ ಮುಚ್ಚುವ. ಈಗ ಆಲ್ಮೋಸ್ಟ್ ನಮ್ಮ ಸುಕ್ಕ ರೆಡಿಯೇ ಇರುತ್ತೆ ಕಾಣಿ, ಈ ಥರ ಕಲರ್ ಬರ್ತತೆ. ಕಡಿಕೆ ನಾವು ಕಟ್ ಮಾಡಿ ಇಟ್ಕೊಂಡು ಕೊತ್ತಂಬರಿ ಸೊಪ್ಪನ್ನೆಲ್ಲ ಅದ್ರ ಮೇಲಿಂದ ಹಾಕುವ. ಈಗ ಪುನಃ ಸ್ವಲ್ಪ ಒಳ್ಳೆ ಮಾಡಿ ಮುಚ್ಚುವ. ಈಗ ಕಾಣಿ ನಾವು ಈ ಥರ ಮುಚ್ಚಿ ಮುಚ್ಚಿ ಆದ್ಮೇಲೆ ಡ್ರೈ ಆಗಿಬಿಡುತ್ತೆ ಈ ಥರ. ಈಗ ಕಾಣಿ ನಮ್ಮ ಕುಂದಾಪುರ ಶೈಲಿ ಅಂದರೆ ಊರು ಬದಿ ಶೈಲಿ ಮಳಿ ಸುಕ್ಕ ರೆಡಿ ಆಯ್ತು ಕಾಣಿ. ಹಾಗೆ ಒಂದು ಬಟ್ಲಿಗೆ ಗಂಜಿ ಹೈಕಂಡು ಅದ್ರ ಬದಿಗೆ ಮಳಿ ಸುಕ್ಕಂಡು ಹಾಯ್ಕೊಂಡು ಉಣ್ತಾ ಇದ್ದರೆ ನಮಗೆ ಪಿಜ್ಜಾ ಬೇಡ, ಬರ್ಗರ್ ಬೇಡ, ಇಷ್ಟೇ ಸಾಕು. ಮಳಿ ಸುಕ್ಕದೊಟ್ಟಿಗೆ ಗಂಜಿ ಹಾಯ್ಕೊಂಡು ಉಣ್ತಾ ಇದ್ದರೆ ಸ್ವರ್ಗ ಥರ ಇರುತ್ತೆ ಕಾಣಿ ಈ ಥರ. ಹಾಗೆ ಅಡುಗೆ ಸಂಬಂಧಪಟ್ಟದ್ದು ಇನ್ನೂ ಹೆಚ್ಚಿನ ವೀಡಿಯೋ ಬೇಕಾದಲ್ಲ ನಮ್ಮ ಊರ್ಮನೆ ಅಡುಗೆ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.